ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೀವನ ಶೈಲಿ ಹಾಗೂ ಆಹಾರದ ಪದ್ಧತಿಯಿಂದ ದಿನನಿತ್ಯ ಆರೋಗ್ಯದ ಸಮಸ್ಯೆ ಅನ್ನೋದು ಏರಿಕೆ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ PCOD and fibroid ಸಮಸ್ಯೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ PCOD and fibroid ಅಂದ್ರೆ ಏನು, ಯಾವೆಲ್ಲ ಕಾರಣಗಳಿಂದ ಈ ಸಮಸ್ಯೆ ಜನರನ್ನ ಕಾಡ್ತಾ ಇದೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ತಿಳಿಸಿಕೊಡಲು ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಸ್ನೇಹ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ doctor, welcome to the show.
ನಮಸ್ತೆ.
Yes doctor, ಹೇಳ್ತಾ ಇದ್ದೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಅಂದರೆ ಈ ರೀತಿ PCOD ಸಮಸ್ಯೆ ಕಾಡ್ತಾ ಇದೆ.
ಹೌದು.
ಯಾವ ಕಾರಣದಿಂದ PCOD ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ ಕಾಣಿಸಿಕೊಳ್ತಾ ಇದೆ, ಜೊತೆಗೆ PCOD ಅಂದ್ರೆ ಏನು ಅಂತ ಹೇಳಿ?
ಸಿ, ಬೇಸಿಕಲಿ ನೀವು ಹೇಳ್ದಂಗೆ ಹೆಣ್ಣು ಮಕ್ಕಳಲ್ಲಿ ಮಾತ್ರ ಕಾಣುವಂಥ ಸಮಸ್ಯೆ ಇದು. ಬೇಸಿಕಲಿ ಈ ಅಂಡಾಶಯಗಳಿಗೆ ಸಂಬಂಧಪಟ್ಟದ್ದು, ಓವರೀಸ್ ಅಂತ ಏನು ನಾವು ಹೇಳ್ತೀವಿ. ಕಾಮನ್ಲಿ ಏನಾಗುತ್ತೆ, ಒಂದು ಋತುಚಕ್ರ ಅಥವಾ ಒಂದು ಮೆನ್ಸ್ಟ್ರುವಲ್ ಸೈಕಲ್ಸಲ್ಲಿ ನಾವೊಂದು ಮೊಟ್ಟೆ ಬೆಳವಣಿಗೆ ಕ್ರಿಯೆ ಅನ್ನೋದು ಅಥವಾ ಓವ್ಯುಲೇಷನ್ ಅನ್ನೋದು ಒಂದು ಪ್ರಾಸೆಸ್ ಇರುತ್ತೆ. ಜನರಲಿ ಏನಾಗುತ್ತೆ, PCOD ಅಂದರೆ ಏನು, ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂದರೆ ತುಂಬಾ ಚಿಕ್ಕ ಚಿಕ್ಕ ಹಂತದಲ್ಲಿ ಏನಾಗುತ್ತೆ ಅಂದರೆ ಯಾವೊಂದು ಮೊಟ್ಟೆಯು ಬೆಳೆಯುವುದಿಲ್ಲ. ಆ ಓವರೀಸಲ್ಲಿ ಏನಾಗುತ್ತೆ, ಚಿಕ್ಕ ಚಿಕ್ಕ ಹಂತದಲ್ಲೇ ಟ್ರ್ಯಾಪ್ ಆಗಿ ಅಲ್ಲಿ ಒಡ್ಕೊಂಡು ಅದೇನು ಕಾಣುತ್ತೆ ಆ ಪ್ಯಾಟರ್ನನ್ನು ನಾವು ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ ಹೇಳಿ ಕರೆಯೋದು. ಜನರಲಿ ಇದು ಇತ್ತೀಚಿನ ದಿನದಲ್ಲಿ ಕಾಣ್ತಿರೋದು ಮೋಸ್ಟ್ ಆಫ್ the cases ನಾವು ಮುಂಚೆ ನೋಡ್ತಿದ್ವಿ ರಿಪ್ರೊಡಕ್ಟಿವ್ ಏಜಸಲ್ಲಿ ತುಂಬ ಕಾಮನ್ನು ಹೆಣ್ಮಕ್ಳಲ್ಲಿ.
ಹಾ.
ಬಟ್ then of late ಏನಾಗ್ತಾ ಇದೆ, ಇವನ್ ಅರ್ಲಿ ಏಜಸ್ ಏನು ಒಂದು ಮೊದಲನೇ ಮುಟ್ಟಿನ ನಂತರ ಕೂಡ ನೆಕ್ಸ್ಟ್ ಬರುವಂಥ ಸಬ್ಸಿಕ್ವೆಂಟ್ ಸೈಕಲ್ಸ್ಗಳು ಏನು ಹೆಣ್ಮಕ್ಳಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ. ಆ ಮುಂಚೆ ಥರ ಏನು ಹಾರ್ಮೋನಲ್ ಸೆಟಲ್ಮೆಂಟ್ ಆಗಬೇಕು ಅಥವಾ ಬಾಡಿ ಸೆಟಲ್ಮೆಂಟ್ ಆಗಬೇಕು, ಮೋಸ್ಟ್ಲಿ ಅದರಿಂದಾಗಿ ಡಿಲೇ ಆಗ್ತಿದೆ ಅಂತ ಅನ್ಕೊಳ್ಳೋ ಅಂಥ ಪರಿಸ್ಥಿತಿ ಇಲ್ಲ. ಯಾವಾಗ ನಾವು ಡಯಾಗ್ನೋಸಿಸ್ಗೆ ಅಂತ ಹೇಳಿ ಟೆಸ್ಟ್ಗಳು ಅದು ಮಾಡಿದಾಗ ಏನಾಗುತ್ತೆ, ಅರ್ಲಿ ಏಜಸಲ್ಲೂ ಇವನ್ 15+ ಆಫ್ ಏನು ಏಜ್ ಗರ್ಲ್ಸ್ ಇದ್ದಾರೆ ಅವರಲ್ಲೂ ಕೂಡ ನಾವು ಪಾಲಿಸಿಸ್ಟಿಕ್ ಓವರಿಯನ್ ಕಂಡೀಷನ್ಸನ್ನು ಕಾಣ್ಬೋದು. ಸೊ ಹಾಗಾಗಿ PCOD ಅನ್ನೋದು ಜನರಲಿ ಒಂದು ಏನು ಮೆನ್ಸ್ಟ್ರುವೇಟಿಂಗ್ ಫೀಮೇಲ್ಸ್ ಅಂತ ಹೇಳ್ಬೋದು, ಅವರಲ್ಲಿ ಕಂಡುಬರುವಂತಹ ಒಂದು ಕಾಮನ್ ಹಾರ್ಮೋನಲ್ ಒಂದು ಓವರೀಸ್ಗೆ ಸಂಬಂಧಪಟ್ಟಂಥ ಸಮಸ್ಯೆ ಆಗಿದೆ.
ಓಕೆ, ಸೊ ಡಾಕ್ಟರ್, PCOD ಅಂತ ಹೇಳಿದ್ರೆ ಅದಕ್ಕೆ ಇರ್ತಕ್ಕಂತಹ ಸಿಂಪ್ಟಮ್ಸ್ಗಳೇನು, ಗುಣಲಕ್ಷಣಗಳ ಬಗ್ಗೆ ತಿಳಿಸ್ತಾ ಹೋಗೋದಾದ್ರೆ?
As I said, it is related to ovaries. ಮತ್ತು ಓವರೀಸ್ ಅಂತಂದ್ರೆ ಏನು, ಅವುಗಳ ಮೇನ್ ಕೆಲಸ ಬಂದುಬಿಟ್ಟು ಮೆನ್ಸ್ಟ್ರುವಲ್ ಪ್ರಾಸೆಸ್ಸಲ್ಲಿ ಅವುಗಳ ಒಂದು ಕಾಂಟ್ರಿಬ್ಯೂಷನ್ ಬಂದು ಮೊಟ್ಟೆ ಬೆಳವಣಿಗೆ ಆಗಲಿಕ್ಕೆ ಸಹಾಯ ಮಾಡೋದು, ಬಿಡುಗಡೆ ಆಗಲಿಕ್ಕೆ ಸಹಾಯ ಮಾಡೋದು, ಫರ್ಟಿಲಿಟಿ ಆಸ್ಪೆಕ್ಟ್ಗಳಿಗೆ ಸಹಾಯ ಮಾಡುವಂಥದ್ದು. ಸೊ ಬೇಸಿಕಲಿ ನಾವು ಈ ಒಂದು ಪ್ಯಾಟರ್ನಲ್ಲಿ ಏನಾಗುತ್ತೆ ಲಕ್ಷಣಗಳನ್ನ ನೋಡ್ಬೋದು. ಮೇನ್ ಏನಂದರೆ ಒಂದು ಹೆಣ್ಮಗುವಿಗೆ ಒಂದು ವರ್ಷಕ್ಕೆ ಒಂದು 10ರಿಂದ 12 ಸೈಕಲ್ಸ್ಗಳು ಅಂತ ಹೇಳಿ ಒಂದು ನಾರ್ಮಲ್ ಪ್ಯಾಟರ್ನ್ ಅದು. ಬಟ್ then PCOD ಆ ಥರ ಸಮಸ್ಯೆ ಆದಾಗ ಏನಾಗುತ್ತೆ, ಮುಟ್ಟಿನಲ್ಲಿ ಜನರಲಿ ಏನೋ ಒಂದು ಪ್ಯಾಟರ್ನ್ ಮೇಂಟೈನ್ ಇರುವುದಿಲ್ಲ. ಜನರಲಿ ಇರ್ರೆಗ್ಯುಲರ್ ಸೈಕಲ್ಸ್ಗಳಾಗುವಂಥದ್ದು, ಡಿಲೇಡ್ ಸೈಕಲ್ಸ್ಗಳಾಗುವಂಥದ್ದು, ಅಥವಾ ಎಷ್ಟೋ ಸತಿ ಮೆನ್ಸ್ಟ್ರುಯೇಷನ್ ಬರದೇ ಇರುವಂಥದ್ದು, ಇನ್ಫ್ರೀಕ್ವೆಂಟ್ ಆಗಿ ಬಂದರೂ ಕೂಡ ಅದು ಕರೆಕ್ಟಾಗಿ ಬ್ಲೀಡಿಂಗ್ ಆಗದೆ ಇರುವಂಥದ್ದು, ಒಂದು ಸೈಕಲ್ ಮತ್ತೊಂದು ಸೈಕಲ್ನ ಮಧ್ಯೆ ಪ್ಯಾಟರ್ನ್ ಆಫ್ ಬ್ಲೀಡಿಂಗ್ ಹೆಂಗಿರುತ್ತೆ ಅಂದರೆ ಸ್ವಲ್ಪ ಸ್ಪಾಟಿಂಗು, ಸ್ವಲ್ಪ ಡಿಸ್ಚಾರ್ಜು, ಒಬ್ಬೊಬ್ಬರಲ್ಲಿ ವಾರಗಳ ಗಟ್ಟಲೆ ಏನಾಗುತ್ತೆ ತುಂಬ ಹೆವಿ ಬ್ಲೀಡಿಂಗ್ ಹೋಗುವಂಥದ್ದು.
ಹೌದು
ಸೊ ಹೀಗೆ ಬ್ಲೀಡಿಂಗ್ನ ಪ್ಯಾಟರ್ನಲ್ಲೂ ವ್ಯತ್ಯಾಸನ ನೋಡ್ತೀವಿ. ಮೆನ್ಸ್ಟ್ರುಯೇಷನ್ ಬರುವಂತಹ ಒಂದು ಮುಟ್ಟು ಮತ್ತೊಂದು ಮುಟ್ಟಿನ ನಡುವಿನ ಒಂದು ಗ್ಯಾಪ್ ಕೂಡ ಇರ್ರೆಗ್ಯುಲರ್ ಆಗುವಂಥದ್ದು. ಜೊತೆಗೆ ತುಂಬ ಕೆಲವೊಂದು ಹೆಣ್ಮಕ್ಳಲ್ಲಿ ನಾವು ನೋಡ್ತೀವಿ ಪೇನ್ಫುಲ್ ಮೆನ್ಸ್ಟ್ರುಯೇಷನ್ಸ್ ಇರುವಂತಹ ಸಾಧ್ಯತೆ ಕೂಡ ಇರುತ್ತೆ.
ಹೌದು. ಹ್ಮ್ ಹ್ಮ್
ಸೊ ಇವು ಬೇಸಿಕ್ ಮೆನ್ಸ್ಟ್ರುಯೇಷನ್ಗೆ ಸಂಬಂಧಪಟ್ಟ ಲಕ್ಷಣಗಳ ಜೊತೆ ಜೊತೆಗೆ ಇನ್ನು ಕೆಲವೊಂದು ಆ್ಯಡೆಡ್ ಲಕ್ಷಣಗಳು, ಅದರ್ ಸಿಂಪ್ಟಮ್ಸ್ ಅಂತಂದರೆ ಮೇನ್ ಬಾಡಿಯ ಒಂದು ವೇಟ್ ಏನಿದೆ, because of the hormonal variations ಏನಾಗುತ್ತೆ, ಫ್ಯಾಟ್ ಮೆಟಬಾಲಿಸಮ್ ಸರಿಯಾಗದೆ ಹೆಣ್ಮಕ್ಳಲ್ಲಿ ಏನಾಗುತ್ತೆ, ತೂಕ ಅನ್ನೋದು ಜಾಸ್ತಿ ಹಾಕ್ಕೊಂಡು ಹೋಗುವಂಥದ್ದು.
ವೇಟ್ ಇನ್ಕ್ರೀಸ್ ಆಗುತ್ತೆ.
ಅದರ ಜೊತೆಗೆ ಏನಾಗುತ್ತೆ, ಕೂದಲಿನ ಒಂದು ಮುಖದ ಮೇಲೆ ಕೂದಲು ಬೆಳೆಯುವಂಥದ್ದು, ಅಪ್ಪರ್ ಲಿಪ್ಸ್ ಮೇಲೆ, ಚಿನ್ ಮೇಲೆ, ಬಾಡಿ ಹೇರ್ಗಳು ಸ್ವಲ್ಪ ತಿಕ್ಕಾಗುವಂಥದ್ದು, ಆದರೆ ತಲೆಯ ಕೂದಲು ಉದುರುವಂಥದ್ದು.
ಓಕೆ.
ತಲೆಯ ಕೂದಲಿನಲ್ಲಿ ಏನಾಗುತ್ತೆ, ಥಿನ್ನಿಂಗ್ ಆಗ್ಬೋದು ಅಥವಾ ಉದುರುವಂಥದ್ದು, ತುಂಬ ಒಣಗಿರುವಂಥ ಡ್ರೈನೆಸ್ ಆಗುವಂಥದ್ದು. ಜೊತೆಗೆ ಕೆಲವೊಂದು ಹೆಣ್ಮಕ್ಳಲ್ಲಿ ನಾವು ನೋಡ್ತೀವಿ ಸ್ಕಿನ್ ಏನಿದೆ, ತ್ವಚೆ ಅನ್ನೋದು ಆರೋಗ್ಯನ ಕಳ್ಕೊಳ್ಳುತ್ತೆ. ಸಾಮಾನ್ಯ ಮೊಡವೆಗಳು ಜನರಲಿ ಇರದೇ ಇರುವಂಥವ್ರು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗಳು ಸ್ಟಾರ್ಟ್ ಆದ ನಂತರ ಏನಾಗುತ್ತೆ, ಮೊಡವೆಗಳ ಒಂದು ಮುಖದ ಮೇಲೆ ಬರುವಂಥದ್ದು, ಸಮ್ಟೈಮ್ಸ್ ಇವನ್ ಬಾಡಿ ಎಕ್ನೇಸ್ ಕೂಡ ನಾವು ನೋಡ್ಬೋದು. ಸೊ ಹೀಗೆ ಈ ಒಂದು PCOD ಅನ್ನುವಂಥದ್ದು as it is related to hormonal imbalances, plus ಅದು ಸ್ಟ್ರಕ್ಚರಲಿ ಓವರೀಸ್ ಮೇಲೆ ಇಂಪ್ಯಾಕ್ಟ್ ಮಾಡುವಂಥದ್ದಿದ್ದಾಗ ಓವರೀಸಿಂದ ಏನಾಗುತ್ತೆ, ಜನರಲಿ ನಮ್ಮ ಒಂದು ಹೆಣ್ಮಕ್ಳಲ್ಲಿ ಏನು ಆ್ಯಂಡ್ರೋಜನ್ಸ್ನ ಪ್ರಮಾಣ ಅಥವಾ ಮೇಲ್ ಸೆಕ್ಸ್ ಹಾರ್ಮೋನ್ಸ್ ಏನು ಟೆಸ್ಟೋಸ್ಟೆರಾನ್ ಇದೆ, ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ರಿಲೀಸ್ ಆಗುತ್ತೆ. But in cases like PCOD ಓವರೀಸಿಂದ ಏನಾಗುತ್ತೆ, ಅತಿಯಾದ ಆ್ಯಂಡ್ರೋಜನ್ ಲೋಡ್ ಅನ್ನೋದು ಆದಾಗ, ಅತಿಯಾಗಿ ಬಿಡುಗಡೆ ಆದಾಗಲೇ ನಮ್ಮ ದೇಹದಲ್ಲಿ, ಹೆಣ್ಮಕ್ಳ ದೇಹದಲ್ಲಿ ಏನಾಗುತ್ತೆ, ಒಂದು ಬಾಡಿ ಹೇರ್ ಹೆಚ್ಚಾಗೋದು, ತಲೆ ಕೂದಲು ಉದುರುವಂಥದ್ದು, ಮೇಲ್ ಪ್ಯಾಟರ್ನ್ ಥರದಾದಂತಹ ಫ್ಯಾಟ್ ಅಕ್ಯುಮುಲೇಷನ್ ಸೊಂಟದ ಭಾಗದಲ್ಲಿ, ಥೈ ರೀಜನ್ಸಲ್ಲಿ, ಚೆಸ್ಟ್ ಅಲ್ಲಿ, ಅಬ್ಡಾಮಿನಲ್ ಫ್ಯಾಟ್ ಅನ್ನೋದು, ಇವೆಲ್ಲ ಸ್ವಲ್ಪ ಅತಿಯಾಗಿ ಅಕ್ಯುಮುಲೇಟ್ ಆಗುವಂಥದ್ದು, ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಡೆವಲಪ್ ಆಗುವಂಥದ್ದು. ಸೊ ಹೀಗೆ ಇವೆಲ್ಲ ಒಂದು ಪ್ಯಾಟರ್ನ್ ಆಫ್ ಲಕ್ಷಣಗಳನ್ನು ಕಾಮನ್ಲಿ ನಾವು PCOD ಸಮಸ್ಯೆ ಆದ ಹೆಣ್ಮಕ್ಳಲ್ಲಿ ನೋಡಬಹುದು.
ಓಕೆ ಡಾಕ್ಟರ್, ಸೊ PCOD ಅಂದರೆ ಏನು, ಯಾವೆಲ್ಲ ಕಾರಣಗಳಿಂದ ಈ ಸಮಸ್ಯೆ ಜನರನ್ನ ಕಾಡ್ತಾ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ಇನ್ನು ಫೈಬ್ರಾಯ್ಡ್ ಅಂದರೆ ಏನು, ಇದು ಕೂಡ ಯಾವೆಲ್ಲ ಕಾರಣಗಳಿಂದ ಜನರನ್ನ ಕಾಡ್ತಾ ಇದೆ, ಜೊತೆಗೆ ಇದಕ್ಕೆ ಇರುವಂತಹ ಗುಣಲಕ್ಷಣಗಳು, ಹಾಗೆ PCOD and fibroid ಅಂತ ಬಂದಾಗ ಡಿಫ್ರೆನ್ಸ್ ಏನು ಅಂತ ಹೇಳಿ.
ಹ್ಞೂ ಸಿ, ಬೇಸಿಕಲಿ PCOD ಅನ್ನೋದು ನಾವು ಹೆಸರಲ್ಲೇ ನೋಡ್ಬೋದು, polycystic ovarian disease, ovarian disease.
ಹ್ಮ್
So ಹೆಣ್ಮಕ್ಳೆಲ್ಲ ಒಂದು ಪೆಲ್ವಿಕ್ ಆರ್ಗನ್ಸ್ಗಳಲ್ಲಿ ನಾವು ನೋಡುವಂಥದ್ದು ಏನು, ರಿಪ್ರೊಡಕ್ಟಿವ್ ಆರ್ಗನ್ಸ್, ಜನನಾಂಗಗಳು ಏನೇನಿದೆ ಅಂದರೆ ಎರಡು ಓವರೀಸ್, ಅಂಡಾಶಯಗಳು, ಒಂದು ಗರ್ಭಕೋಶ ಇರುವಂಥದ್ದು, ಮತ್ತು ಫೆಲೋಪಿಯನ್ ಟ್ಯೂಬ್ಸು.
ಹ್ಮ್
ಸೊ ಹೀಗೆ ಇವೆಲ್ಲ ಸೇರಿ ಪೆಲ್ವಿಕ್ ಆರ್ಗನ್ಸ್ ಆಗುತ್ತೆ. ಸೊ ಈ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅನ್ನೋದು ಕನ್ಫೈನ್ ಟು ಏನು ಅಂಡಾಶಯಗಳು, ಓವರೀಸ್ಗೆ ಮಾತ್ರ ಬಾದರ್ ಮಾಡುವಂಥ ಒಂದು ಪರಿಸ್ಥಿತಿ.
ಹ್ಮ್
ಇನ್ನು ಫೈಬ್ರಾಯ್ಡ್ ಅನ್ನೋದೇನು ಗರ್ಭಕೋಶದಲ್ಲಿ ಕಂಡುಬರುವಂತಹ ಒಂದು ಗೆಡ್ಡೆಗಳು.
ಜನರಲಿ ಏನು ಎಕ್ಸ್ಟ್ರಾ ಗ್ರೋತ್ ಅಂತ ಹೇಳ್ಬೋದು. ಫೈಬ್ರಾಯ್ಡ್ಸ್ ಅನ್ನೋದು ಕ್ಯಾನ್ಸರಸ್ ಇರುವುದಿಲ್ಲ, they are the benign. Generally ಯಾವುದಾದ್ರೂ ಒಂದು ಗಂಟಾಗಿದೆ ದೇಹದಲ್ಲಿ ಅಂದರೆ ಎಲ್ಲರಲ್ಲೂ ಒಂದು ಥಾಟ್ ಏನೋ ಇರ್ಬೋದು ಕ್ಯಾನ್ಸರಸ್ ಅಂತ, ಹಂಗಲ್ಲ.
ಹೌದು.
ಫೈಬ್ರಾಯ್ಡ್ಸ್ ಕ್ಲಾಸಿಕಲಿ ನಾನ್ ಕ್ಯಾನ್ಸರಸ್ ಇರ್ತವೆ. ಅವು ಗರ್ಭಕೋಶದಲ್ಲಿ ಮಾತ್ರ ಕಂಡುಬರುವಂಥದ್ದು. ಗರ್ಭಕೋಶದ ಒಳಭಾಗದಲ್ಲಿ ಆಗ್ಬೋದು, ಗರ್ಭಕೋಶದ ಹೊರಗಡೆ ಭಾಗದಲ್ಲಿ ಆಗ್ಬೋದು, ಮಧ್ಯದ ಭಾಗದಲ್ಲಿ ಆಗ್ಬೋದು. ಈ ಥರ ಒಂದು ಮೂರು ವಿಧದಲ್ಲಿ ಸಬ್ ಸಿರೋಸಲ್ಲು, ಸಬ್ ಮ್ಯುಕೋಸಲ್ಲು ಮತ್ತು ಇಂಟ್ರಾಮ್ಯೂರಲ್ಲು, ಈ ಥರದ್ದು ಒಂದು ವಿಧವಾದಂತಹ ಒಂದು ಫೈಬ್ರಾಯ್ಡ್ಸ್ನ ನಾವು ನೋಡುವಂಥದ್ದು.
ಓಕೆ.
ಫೈಬ್ರಾಯ್ಡ್ಸಲ್ಲೂ ಕೂಡ ನೀವು ಲಕ್ಷಣಗಳು ಅಂತ ನೋಡಿದಾಗ ಮೇನ್ ಲಕ್ಷಣ ನಾವು ನೋಡೋದೇನು, ಸ್ವಲ್ಪ ಪೇನ್ಫುಲ್ ಮೆನ್ಸ್ಟ್ರುಯೇಷನ್ಸು. ಎಟ್ ಟೈಮ್ಸ್ ಚಿಕ್ಕ ಚಿಕ್ಕ ಹಂತದಿರುತ್ತೆ, ಯಾಕಂದರೆ ಅವುಗಳು ಚಿಕ್ಕ ಸೀಡ್ಲಿಂಗ್, ಒಂದು ಚಿಕ್ಕ ಸೈಜಿಂದ, ಪೀನಟ್ ಸೈಜಿಂದ even it can be up to one size of an melon, ಅಷ್ಟು ದೊಡ್ಡದು ಆಗಬಹುದು.
ಓಕೆ.
So but as per the size ಮತ್ತು ಅದು ಯಾವ ಭಾಗದಲ್ಲಿದೆ, ಒಳಭಾಗದಲ್ಲಿದೆಯಾ ಹೊರಗಿದೆಯಾ, ಆ ಪ್ರಕಾರವಾಗಿ ಏನಾಗುತ್ತೆ ಲಕ್ಷಣಗಳು ಕಾಣಬಹುದು. ಇನ್ ಕೇಸ್ ಅದು ಒಳಭಾಗದಲ್ಲಿದೆ, ಇಂಟ್ರಾಮ್ಯೂರಲ್ ಅಂತ ಏನು ಹೇಳ್ತೀವಿ, ಕ್ಯಾವಿಟಿ ಗರ್ಭಕೋಶದ ಒಳಭಾಗದಲ್ಲಿದ್ದಾಗ ಸಹಜವಾಗಿ ಏನಾಗುತ್ತೆ, ಮುಟ್ಟಿನ ಸಂದರ್ಭದಲ್ಲಿ ಬ್ಲೀಡಿಂಗ್ ಪೀರಿಯಡಲ್ಲಿ ಏನಾಗುತ್ತೆ, ಹೆಣ್ಮಕ್ಳಲ್ಲಿ ನಾವು ಒಂದು ನೋಡ್ಬೋದು ಪೇನ್ ತೀವ್ರವಾಗಿರುವಂಥದ್ದು, ಅತಿಯಾದ ಡಿಸ್ಮೆನೋರಿಯಾ ಕಾಣುವಂಥದ್ದು, ಜೊತೆಗೆ ಬ್ಲೀಡಿಂಗ್ ಪ್ಯಾಟರ್ನಲ್ಲಿ ಕೆಲವೊಮ್ಮೆ ಏನಾಗುತ್ತೆ ವೇರಿಯೇಷನ್ ಆಗುತ್ತೆ. ಇನ್ ಕೇಸ್ ಅದು ಸೈಜ್ ಅನ್ನೋದು ಮೋರ್ ದೆನ್ 5 mm ಆ ಥರ ಇದ್ದಾಗ ಎಷ್ಟೋ ಜನರಲ್ಲಿ ನಾವು ನೋಡ್ತೀವಿ ಚಿಕ್ಕ ಚಿಕ್ಕ ಗಾತ್ರದ ಫೈಬ್ರಾಯ್ಡ್ಸ್ಗಳು ಕಾಣ್ತಾ ಇರುತ್ತೆ, ಅದು ಸಿಡ್ಲಿಂಗ್ ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ. ಮೋಸ್ಟ್ ಆಫ್ the ಕೇಸಸಲ್ಲಿ ಆ ಥರದ ಸೈಜ್ಗಳಿದ್ದಾಗ ಅದು ತೊಂದರೆ ಅಥವಾ ಸಿಂಪ್ಟಮ್ಸ್ ಕೊಡದೇ ಇರ್ಬೋದು. ಬಟ್ ಕೆಲವೊಬ್ಬರಲ್ಲಿ ಯಾವಾಗ ಇದೆ, ಅದು ಲಾಂಗ್ ಸಸ್ಟೈನ್ಡ್ ಇದೆ, ತುಂಬ ದೊಡ್ಡದು ಹಾಕ್ಕೊಂಡು ಹೋಗ್ತಿದೆ ಗಾತ್ರದಲ್ಲಿ, ಅಥವಾ ಒಂದು ಸ್ಪೆಸಿಫಿಕ್ ಪಾರ್ಟ್ ಆಫ್ the ಯೂಟ್ರಸಲ್ಲಿ ಅದು ಇತ್ತು ಅಂದಾಗ ಕೆಲವೊಮ್ಮೆ ಈ ಮುಟ್ಟಿನ ವೇರಿಯೇಷನ್ಸ್ನ ಜೊತೆ ಜೊತೆಗೆ ಪ್ರೆಷರ್ ಸಿಂಪ್ಟಮ್ಸು, because ಏನು ಗರ್ಭಕೋಶ ಮತ್ತು ಜನನಾಂಗ ಇವೆಲ್ಲ ಏನೋ ಹೆಣ್ಮಕ್ಳ ಒಂದು ಪೆಲ್ವಿಕ್ ಆರ್ಗನ್ಸ್ಗಳಾಗಿರ್ಬೋದು, ಯುರೆಥ್ರಲ್ ಪಾರ್ಟ್ಸು, ಬ್ಲ್ಯಾಡರ್ ಇವೆಲ್ಲ ಒಂದಕ್ಕೊಂದು ತುಂಬ ಹತ್ತಿರದ ಪ್ರಾಕ್ಸಿಮಿಟಿಯಲ್ಲಿ ಇರೋ ಕಾರಣಕ್ಕೆ ಪ್ರೆಷರ್ ಸಿಂಪ್ಟಮ್ಸ್ಗಳಾದ ಯುರಿನರಿ ಇನ್ಕಾಂಟಿನೆನ್ಸ್ ಅಂತ ಏನು ಹೇಳ್ತೀವಿ, ಕಂಟ್ರೋಲ್ ಇಶ್ಯೂಸ್ ಕಾಣುವಂಥದ್ದು ಒಂದಾದರೆ, ಕೆಲವೊಂದು ಫೆಮೇಲ್ಸಲ್ಲಿ ನಾವು ಇವನ್ ಬವಲ್ ಮೂಮೆಂಟ್ಸಲ್ಲಿ ಕೂಡ ಸಮಸ್ಯೆ ನೋಡ್ಬೋದು, ಪೇಯ್ನ್ ಆಗೋದನ್ನು ನೋಡ್ಬೋದು. Even while having an physical intercourse ಕೆಲವೊಂದು ಹೆಣ್ಮಕ್ಳಲ್ಲಿ ನಾವು ಪೇಯ್ನ್ ಆಗೋದನ್ನು ಕೂಡ ನೋಡ್ಬೋದು. ಸೊ ಈ ಒಂದು ಫೈಬ್ರಾಯ್ಡ್ ಅನ್ನೋದು ಬೇಸಿಕಲಿ ಕನ್ಫೈನ್ ಟು ಗರ್ಭಕೋಶ ಆದರೂ ಕೂಡ ಅದರಲ್ಲೂ ಮುಟ್ಟಿನ ಪ್ಯಾಟರ್ನಲ್ಲಿ ವ್ಯತ್ಯಾಸನ ನೋಡ್ಬೋದು. ಪ್ಲಸ್ ಇದು ಕೂಡ ಏನು ಹೆಣ್ಮಕ್ಳ ರಿಪ್ರೊಡಕ್ಟಿವ್ ಆರೋಗ್ಯಕ್ಕೆ ಅನುಕೂಲವಾದ ವಾತಾವರಣನ ನಿರ್ಮಾಣ ಮಾಡದೇನೆ ಅದು ಫರ್ಟಿಲಿಟಿ ಇಶ್ಯೂಸ್ನ ಕ್ರಿಯೇಟ್ ಮಾಡ್ಬೋದು, ರಿಕರೆಂಟ್ ಮಿಸ್ಕ್ಯಾರೇಜಸ್ಗಳಿಗೆ ಕಾರಣ ಆಗ್ಬೋದು, ಮಗುವಿನ ಬೆಳವಣಿಗೆಗೆ ಅನುಕೂಲವಾದ ವಾತಾವರಣ ಇಲ್ಲದೇ ಇರೋ ಕಾರಣಕ್ಕೂ ಕೂಡ ಎಷ್ಟೋ ಸತಿ ಏನಾಗುತ್ತೆ ಅರ್ಲಿ ಏನು ಇಂಟ್ರಾಯುಟ್ರೈನ್ ಡೆತ್ಗಳು ಕಾಣ್ಬೋದು, ಅಥವಾ ಮೋಸ್ಟ್ ಆಫ್ the ಕೇಸಸಲ್ಲಿ ಡಿಲೇಡ್ ಪ್ರೆಗ್ನೆನ್ಸಿ ಅನ್ನೋದು ಕೂಡ ಈ ಒಂದು ಫೈಬ್ರಾಯ್ಡ್ಗಳಿಂದ ಬಳಲ್ತಾ ಇದ್ದವರಲ್ಲಿ ನೋಡಬಹುದು.
ಓಕೆ ಡಾಕ್ಟರ್, ಇನ್ನು ಫೈಬ್ರಾಯ್ಡ್ ಆ್ಯಂಡ್ PCOD ಅಂತ ಬಂದಾಗ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸಾ ವಿಧಾನ ಇದೆ?
ಚಿಕಿತ್ಸೆ ಅಂತ ನೋಡಿದಾಗ ಬೇಸಿಕಲಿ ಇದು ಯಾಕೆ ಬರುತ್ತೆ ಅನ್ನೋದ್ರ ಹಿಂದೆ ಕಾರಣ ನಾವು ತುಂಬ ಜನರಲ್ಲಿ ಹಲವಾರಿದೆ. Because PCOD ಅನ್ನೋದೇನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ಬ್ಯಾಕ್ಗ್ರೌಂಡ್ ರೀಸನ್ ಆಗುತ್ತೆ.
ಹೌದು.
ಬಟ್ ಆ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಏನು ರೀಸನ್ನು, ಆ ಟ್ರಿಗರಿಂಗ್ ಫ್ಯಾಕ್ಟರ್ಸ್, ಆ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ಗಳು ಏನೇನಿರುತ್ತೆ ಅಂದರೆ, ನಾವು ನೋಡ್ತಾ ಹೋದಾಗ ಒಬ್ಬೊಬ್ಬರಲ್ಲಿ ಒಂದೊಂದು ಕಾರಣಗಳಿರುತ್ತೆ. ಕೆಲವೊಬ್ಬರಲ್ಲಿ ನಾವು ನೋಡ್ತೀವಿ, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಅನ್ನೋದು ಜೆನೆಟಿಕಲಿ ಪ್ರಿಡಿಸ್ಪೋಸ್ಡ್ ಕಂಡೀಷನ್ಸ್ ಇದ್ದಾಗ, ಅನುವಂಶೀಯವಾಗಿ ಬಯಾಲಜಿಕಲಿ ಯಾವುದಾದ್ರು ಒಂದು ಪೇರೆಂಟಲ್ಲಿ ಅಥವಾ ಸಿಬ್ಲಿಂಗ್ಸಲ್ಲಿ ಕಂಡು ಬಂದಾಗ ಅದು ಇವರಲ್ಲೂ ಕೂಡ ಪಾಸನ್ ಆಗೋ ಸಾಧ್ಯತೆ ಇರುತ್ತೆ ಒಂದಾದರೆ ಎರಡೂ ಕೇಸಸಲ್ಲೂ. ಬಟ್ ಮೋಸ್ಟ್ ಆಫ್ the ಕೇಸಸಲ್ಲಿ life style issues ಅಥವಾ ನೀವು ಬೇರೆ ಔಷಧಿಗಳನ್ನು ತಗೊಳ್ತಿದ್ದಾಗ, ಯಾವುದಾದ್ರೂ ಒಂದು ಈಗ ನೀವು ಸೈಕ್ಯಾಟ್ರಿಕ್ ಮೆಡಿಕೇಷನ್ಸು, ಆ್ಯಂಟಿ ಡಿಪ್ರೆಸೆಂಟ್ಸ್ಗಳು ತಗೊಳ್ತಿದ್ದಾಗ, ಥೈರಾಯ್ಡ್ನ ಸಮಸ್ಯೆಯಿಂದ ಆಲ್ರೆಡಿ ಬಳಲ್ತಿದ್ದಾಗ, ಅಥವಾ ನೀವು ಆಲ್ರೆಡಿ ಬೇರೆ ರೀತಿಯಾದಂಥ ಜನರಲೈಸ್ಡ್ ಹೆಲ್ತ್ ಡೆಬಿಲಿಟೇಟಿಂಗ್ ಡಿಸೀಸಸ್ಗೆ ಒಳಗಾದಾಗ, ತುಂಬ ಅನಿಮಿಕ್ ಇದ್ದಾಗ, ಅಥವಾ ನಿಮಗೆ ನಿದ್ರೆ ಸರಿ ಬರ್ತಿಲ್ಲ, ಆಲ್ರೆಡಿ ದೇಹ ತೂಕ ಅನ್ನೋದು ಮೊದಲಿನಿಂದಲೇ ಸ್ವಲ್ಪ ದಪ್ಪ ಇರೋರಲ್ಲಿ, ಸೊ ಹೀಗೆ ಹಲವಾರು ಟ್ರಿಗರಿಂಗ್ ಫ್ಯಾಕ್ಟರ್ಸ್ಗಳು ಎಲ್ಲ ಸೇರಿ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಕ್ರಿಯೇಟ್ ಮಾಡುತ್ತೆ. ಅದರಿಂದ ನಿಮ್ಮ ಓರಿಯನ್ ಫಂಕ್ಷನ್ ಸರಿ ಆಗದೇನೆ ಮುಟ್ಟಿನ ಕ್ರಿಯೆಯಲ್ಲಿ ವ್ಯತ್ಯಾಸ ಆಗಿ ಅದರಿಂದ ನಿಮ್ಮಲ್ಲಿ ಸಿಸ್ಟ್ ಬರ್ತಿದ್ದಾಗ, ಕಾರಣಗಳ ಪ್ರಕಾರವಾಗಿ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾದಂಥ ಟ್ರಿಗರ್ ಫ್ಯಾಕ್ಟರ್ಸ್ ಇದ್ದಾಗ ಬಾಡಿಯ ಒಂದು ಕಾನ್ಸ್ಟಿಟ್ಯೂಷನಲ್ ಪ್ಯಾಟರ್ನ್ ಕೂಡ ನೋಡಬೇಕಾಗುತ್ತೆ. ಸೊ ಹೋಮಿಯೋಪತಿ ಔಷಧಿ ಅನ್ನೋದು ಈ ಎಲ್ಲ ಅಂಶಗಳನ್ನು ಕನ್ಸಿಡರ್ ಮಾಡಿ ಪಾಲಿಸಿಸ್ಟಿಕ್ ಓರಿಯನ್ ಕಂಡೀಷನ್ಸ್ಗಳನ್ನು ಟ್ರೀಟ್ ಮಾಡುವಂಥ ಔಷಧಿಯಾಗಿರುತ್ತೆ. ಸೊ ಇಲ್ಲಿ ನಾವು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಮಾಡಲ್ಲ. ಈಗ ಮುಟ್ಟು ಬರ್ತಾ ಇಲ್ಲ ಅಂದಾಗ withdrawal medicines most of the ಕೇಸಸಲ್ಲಿ ಎಲ್ಲರೂ ತಗೊಳ್ತಾರೆ. ಒಂದು 5 ಡೇಸ್ ಆ ಥರ ಮೆಡಿಸಿನ್ ತೊಗೊಂಡು ಒಂದು ವೀಕ್ ಅಥವಾ 2-3 ಡೇಸಲ್ಲಿ ವಿಡ್ರಾವಲ್ ಬ್ಲೀಡಿಂಗ್ ಅಂತೀವಿ ಅದನ್ನು. ಬಟ್ ಅದನ್ನು ಯಾವತ್ತೂ ಮೆನ್ಸ್ಟ್ರುಯೇಷನ್ ಅಂತ ಕರೆಯಲ್ಲ, because naturally ಬರುವ ಮುಟ್ಟಿನಲ್ಲಿ ಓರಿಯನ್ನ ಕೆಲಸ ಕೂಡ ಇನ್ವಾಲ್ವ್ ಆಗುತ್ತೆ, ಹಾರ್ಮೋನ್ಗಳು ಕೋಆಪರೇಟಿವ್ ಇರ್ತವೆ, ಮೊಟ್ಟೆ ಬೆಳವಣಿಗೆ ಕ್ರಿಯೆ ನಡೀತಾ ಇರುತ್ತೆ. So it's like a whole process. But ನೀವು ಯಾವಾಗ ಬರೀ ಹಾರ್ಮೋನ್ ಇಂಡ್ಯೂಸ್ ಮಾಡಿರುವಂತಹ ಮುಟ್ಟಿನಲ್ಲಿ ವಿಡ್ರಾವಲ್ ಬ್ಲೀಡಿಂಗಲ್ಲಿ ಈ ಎಲ್ಲ ಪ್ರಾಸೆಸ್ಗಳು ನಡೀತಾ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಯಾರೇ ಒಂದು ಹಾರ್ಮೋನಲ್ ಥೆರಪಿಲಿ ಇದ್ದವರಲ್ಲಿ ಏನಾಗುತ್ತೆ, ಆ ಮೂಮೆಂಟ್ ತೊಗೊಂಡಾದ ಆ ಪರ್ಟಿಕ್ಯುಲರ್ ಮಂತ್ಸ್ಗಳವರೆಗೆ ನಿಮಗೆ ಮುಟ್ಟು ಸರಿ ಬರ್ಬೋದು. ಬಟ್ ಅಲ್ಲಿ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗಳು ಕರೆಕ್ಟ್ ಆಗಲಿಕ್ಕೆ ಅವಕಾಶ ಇರಲ್ಲ ಒಂದು. ಅದರ ಜೊತೆಗೆ ಹಾರ್ಮೋನ್ಸ್ಗಳು ತಗೊಳ್ತಾ ಇದ್ದಾಗ ಅದರಿಂದ ಬರ್ಬೋದಾದ ಸೈಡ್ ಎಫೆಕ್ಟ್ಸ್ಗಳು ಕೂಡ ಅದರ ಇಂಪ್ಯಾಕ್ಟ್ ಮಾಡುತ್ತೆ. ಬಟ್ ಹೋಮಿಯೋಪತಿ ಔಷಧಿ ತೊಗೊಂಡಾಗ ಏನಿರುತ್ತೆ, ನಾವು ನಿಮ್ಮ ಎಕ್ಸಿಸ್ಟಿಂಗ್ ಹಾರ್ಮೋನಲ್ ಬ್ಯಾಲೆನ್ಸನ್ನು ಮಾಡಿ ನಿಮ್ಮ ಓರಿಯನ್ನ ಫಂಕ್ಷನಾಲಿಟಿಯನ್ನು ಸ್ಟಿಮ್ಯುಲೇಟ್ ಮಾಡೋದ್ರ ಜೊತೆಗೆ ಮುಟ್ಟಿನ ಕ್ರಿಯೆಯನ್ನು ಸರಿ ಮಾಡ್ಲಿಕ್ಕೆ ಸಹಾಯ ಮಾಡ್ತೀವಿ. ಪ್ಲಸ್ ಸಿಸ್ಟ್ಗಳು ರಿಕರೆನ್ಸಿ ಆಗದಂಗೂ ಕೂಡ ಈ ಒಂದು ಔಷಧಿಗಳು ಸಹಾಯ ಮಾಡ್ತವೆ.
ಓಕೆ ಡಾಕ್ಟರ್, ಇನ್ನು PCOD ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಿದ್ದು ಕೂಡ ನೆಗ್ಲೆಕ್ಟ್ ಮಾಡಿದಾಗ ಕಾಂಪ್ಲಿಕೇಶನ್ನ ಏನೇನು ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳಿ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಡಾಕ್ಟರ್, ಇನ್ನು PCOD ಸಮಸ್ಯೆ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಸಾಕಷ್ಟು ಜನಕ್ಕೆ PCOD ಸಮಸ್ಯೆ ಇದೆ ಅಂತ ಹೇಳಿ ಪ್ರಾರಂಭದಲ್ಲಿ ಗೊತ್ತಾಗ್ತಾ ಹೋಗೋದಿಲ್ಲ. ಇನ್ನು ಕೆಲವರು PCOD ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾದರೂ ಕೂಡ ಆರಂಭದಲ್ಲಿ ಚಿಕಿತ್ಸೆಯನ್ನೋ ಪಡೆದುಕೊಳ್ತಾರೆ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಫಾಲೋ ಮಾಡ್ಕೊಂಡು ಹೋಗೋದಿಲ್ಲ. ಸೊ ಈ PCOD ಸಮಸ್ಯೆ ಸಿವಿಯರ್ ಆದಾಗ ಏನೆಲ್ಲ ಕಾಂಪ್ಲಿಕೇಶನ್ ಅವರು ಫೇಸ್ ಮಾಡಬೇಕಾಗತ್ತೆ?
ಸಿ, ಬೇಸಿಕಲಿ ಏನಂದರೆ PCOD ಅನ್ನೋದು ಕೆಲವೊಂದು ಜನರಲ್ಲಿ ಏನಿರುತ್ತೆ ರಿಕರೆಂಟ್ ಇರುತ್ತೆ, ಇನ್ನು ಕೆಲವೊಂದು ಜನರಲ್ಲಿ ಪರ್ಸಿಸ್ಟೆಂಟ್ ಇರುತ್ತೆ. ಅಂದರೆ ಒಮ್ಮೆ ಕಂಡು ಬಂದಿದೆ ಅಂದರೆ it continues to be there ಅಂತ. ಬಟ್ ಇನ್ನು ಕೆಲವೊಬ್ಬರಲ್ಲಿ ಏನಾಗುತ್ತೆ, ಟ್ರಾನ್ಸಿಯೆಂಟ್ಲಿ ಒಂದು ಸೈಕಲಲ್ಲಿ ಕಂಡು ಬರ್ಬೋದು. ಫಾರ್ ಎಕ್ಸಾಂಪಲ್, because ನಾನು ಏನು ಹೇಳಿದೆ, ಇದು ರಿಲೇಟೆಡ್ ಟು ಇವನ್ ನಿಮ್ಮ ಸ್ಟ್ರೆಸ್ ಫ್ಯಾಕ್ಟರ್ಸ್ ಕೂಡ ಇದೇನಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗಳಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಿದ್ದಾಗ ಯಾರೋ ಒಬ್ಬರು ಒಂದು ಏನೋ ಕಾರಣಾಂತರಗಳಿಂದ ಒಂದು ಸ್ಪೆಸಿಫಿಕ್ ಮಂತ್ ಅವರ 2 ಮಂತ್ಸ್ ತುಂಬ ಸ್ಟ್ರೆಸ್ಸಿಂದ, ಒತ್ತಡದಿಂದ ಬಳಲಿದಾಗ ಅದರಿಂದ ಬರುವಂಥ ನೆಕ್ಸ್ಟ್ ಮಂತ್ನ ಸೈಕಲಲ್ಲಿ ಒಂದು ಮಾತ್ರ ನಿಮ್ಗೆ ವೇರಿಯೇಷನ್ಸ್ 1-2 ಸೈಕಲ್ ಕಾಣಿ ಇವೆಂಚುವಲಿ ಅದು ಮತ್ತೆ ನಾರ್ಮಲೈಸ್ ಆಗಿಬಿಡಬಹುದು. ಅದು ಒಂದಾಗುತ್ತೆ. ಅಂಥ ಸಂದರ್ಭದಲ್ಲಿ ಏನಿರುತ್ತೆ, ಕಾಂಪ್ಲಿಕೇಶನ್ಸ್ಗಳು ಡೆವಲಪ್ ಆಗಲಿಕ್ಕೆ ಸಾಧ್ಯತೆ ಇರಲ್ಲ. ಬಟ್ ಓನ್ಲಿ ಥಿಂಗ್ ಏನಂದರೆ ರಿಕರೆನ್ಸಿ ಅನ್ನೋದು ಆಗದಂಗೆ ಅವರು ಸ್ವಲ್ಪ ಕಾಳಜಿ ತೊಗೋಬೇಕಾಗುತ್ತೆ. ಬಟ್ ಇನ್ ಕೇಸಸ್ ಲೈಕ್ ಏನು ಅದು ಮೇಂಟೈನ್ಡ್ ಪರ್ಸಿಸ್ಟೆಂಟ್ ಇದೆ, ಕ್ರಾನಿಸಿಟಿ ಏನು ತುಂಬ ವರ್ಷಗಳಿಂದ PCOD ಅನ್ನೋದು ಡಯಾಗ್ನೋಸ್ ಆಗಿದೆ, ಅವರು ಮೆನ್ಸ್ಟ್ರುಯಲ್ ಪ್ಯಾಟರ್ನಲ್ಲೂ ಕೂಡ ಅವಾಗ ಒಬ್ರದ್ದು ಏನಾಗುತ್ತೆ, ಬರ್ತಾ ಇದೆ ಅಲ್ವಾ ಅಲ್ಲೋ ಎಲ್ಲೋ ಒಂದು ಕಡೆ ಅಂತ ಹೇಳಿ ಸಮಾಧಾನವಾಗಿರುವಂಥ ಹೆಣ್ಮಕ್ಳು ಕೂಡ ಇರ್ತಾರೆ. ಬಟ್ ಅದು ಬೇಸಿಕಲಿ ಓನ್ಲಿ ಮಗುವಿನ ಒಂದು ಕ್ರಿಯೆಗೆ ಮಾತ್ರ ಅಲ್ಲ, ಪ್ರೆಗ್ನೆನ್ಸಿಗೆ ಮಾತ್ರ ಅಲ್ಲ, ಈ ಒಂದು ಓರಿಯನ್ ಕೆಲಸ ಅನ್ನೋದೇನಿದೆ ಹೆಣ್ಮಕ್ಳ ಸ್ವಂತ ದೇಹದ ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟು. ಸೊ ಜನರಲಿ ನಾನು ಹೇಳಿದೆ, ಈಗ PCOD conditions ಇದ್ದಾಗ ದೇಹದ ತೂಕ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ, ಫ್ಯಾಟ್ ಮೆಟಬಾಲಿಸಮ್ ಸರಿಯಾಗಿ ಆಗೋದಿಲ್ಲ. ಸೊ ಅದರಿಂದ ಜನರಲಿ ನಮ್ಮ ದೇಹದಲ್ಲಿ ನಾವು ದಪ್ಪ ಹಾಕ್ಕೊಂಡು ಹೋದಾಗ ಏನಿದೆ, ಹಲವಾರು ಕಾಯಿಲೆಗಳು ಬರಲಿಕ್ಕೆ ದೇಹದಲ್ಲಿ ಅವಕಾಶ ಇರುತ್ತೆ. ಸೊ ಆ ಎಲ್ಲ ಸಮಸ್ಯೆಗಳಿಗೂ ಹೆಣ್ಮಕ್ಳು ಏನಾಗ್ಬೋದು, ಒಳಗಾಗ್ಬೋದು. ಅದರಲ್ಲಿ ಮೇನ್ ಕಂಡು ಬರುವಂಥದ್ದೇನು, insulin resistance. So insulin resistance ಅಂದರೆ ಏನು, ಅದು ಸಾಮಾನ್ಯ ನಮ್ಮ ದೇಹದ ಅಲ್ಲಿ ಆಹಾರದಲ್ಲಿರುವಂಥ ಗ್ಲೂಕೋಸ್ನ ಮೆಟಬಲೈಸ್ ಮಾಡಲಿಕ್ಕೆ ಬೇಕಾಗುವ ಹಾರ್ಮೋನ್ ಅದು. ಸೊ ಯಾವಾಗ ನಿಮ್ಮ ಬಾಡಿಯಲ್ಲಿ ದೇಹದ ಇನ್ಸುಲಿನನ್ನು ದೇಹ ತಗೊಳ್ತಿಲ್ಲ ಕರೆಕ್ಟಾಗಿ, ಅವಾಗ ಏನಾಗುತ್ತೆ, ಬ್ಲಡ್ ಗ್ಲೂಕೋಸ್ ಮೆಟಬಾಲಿಸಮ್ ಸರಿಯಾಗಿ ಆಗದೇನೆ ತುಂಬ ಜನ ಹೆಣ್ಮಕ್ಳು ಏನಾಗುತ್ತೆ, ಪ್ರೀ ಡಯಾಬಿಟಿಕ್ ರೇಂಜ್ಗೆ ಆಫ್ ಲೇಟ್ ಏನಾಗ್ತಿದೆ, ಮಿಡ್ 30s mid 40ಸಲ್ಲೇ ರೀಚ್ ಆಗ್ತಿದ್ದಾರೆ. ಇವೆಂಚುವಲಿ ಅವರಲ್ಲಿ ಏನಾಗುತ್ತೆ, early blood glucose issue start ಆಗ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ಎರಡನೇದು, ಬಾಡಿ ವೇಟಿಂದ ಆಬ್ವಿಯಸ್ಲಿ ನಿಮ್ಮ ಜಾಯಿಂಟ್ನ ಆರೋಗ್ಯದ ಮೇಲೆ ಕೂಡ ಸಮಸ್ಯೆ ಬರ್ಬೋದು, ನಿಮ್ಮ ಒಂದು ಕೊಲೆಸ್ಟ್ರಾಲ್ ವೇರಿಯೇಷನ್ಸ್ಗಳು ಕಾಣಬಹುದು, ಬ್ಲಡ್ ಪ್ರೆಷರ್ ಮೇಲೆ ಇಂಪ್ಯಾಕ್ಟ್ ಬರ್ಬೋದು. ಹಾಗೆ ಸಸ್ಟೈನ್ಡ್ ಈ ಥರ ಸಿಚುವೇಶನ್ಸ್ ಆದಾಗ ಇವನ್ ಕಾರ್ಡಿಯಾಕ್ ಹೆಲ್ತ್ಗೂ ಕೂಡ ಇಂಪ್ಯಾಕ್ಟ್ ಆಗುವ ಸಾಧ್ಯತೆ ಇರುತ್ತೆ. So over all hormonal issues ಇದ್ದವರು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಕಾಂಪ್ಲಿಕೇಶನ್ಸ್ ಅನ್ನೋದು ಮಲ್ಟಿಪಲ್ ವೇಯಲ್ಲಿ ಹೋಗುತ್ತೆ.
ಓಕೆ.
PCOD ಜೊತೆಗೆ ಹೆವಿ ಬ್ಲೀಡಿಂಗ್ ಇದ್ದವರಲ್ಲಿ ಅನಿಮಿಕ್ಕಿಗೆ ಲ್ಯಾಂಡ್ ಆಗ್ತಾರೆ.
ಹ್ಮ್
ಕೆಲವೊಬ್ಬರಲ್ಲಿ ಮಗುಗೋಸ್ಕರ ಪ್ರಯತ್ನ ಮಾಡ್ಬೇಕನ್ನೋರು ಬಿಫೋರ್ the ಮ್ಯಾರೇಜಸ್ಸೇ ಎಷ್ಟೋ ಹೆಣ್ಮಕ್ಳೆಲ್ಲ ಆಫ್ ಲೇಟ್ ನಾವು PCOD ನೋಡ್ತಿದ್ದೀವಿ. ಸೊ ಹಾಗಿದ್ದಾಗ ಮದುವೆ ಆದಮೇಲೆ ನೋಡ್ಕೊಳ್ಳೋಣ ಅಂತ ಬಿಡ್ದೇನೆ ಅದನ್ನು ಅರ್ಲಿ ಏಜಸಲ್ಲೇ ಅವರು ಹಾರ್ಮೋನಲ್ ಬ್ಯಾಲೆನ್ಸು ಆ ಥರದ್ದನ್ನು ಕರೆಕ್ಟಾಗಿ ಮಾಡಿಕೊಂಡಾಗ ಮಕ್ಕಳಾಗಲಿಕ್ಕೆ ಸಮಸ್ಯೆ ಇರೋದಿಲ್ಲ. ಇನ್ಫರ್ಟಿಲಿಟಿ ಅನ್ನುವಂತಹ ಒಂದು ಮೇನ್ ಸಮಸ್ಯೆ ಇದೆ.
ಹ್ಮ್
ಅದಕ್ಕೆ ಇವಾಗ ಮೋಸ್ಟ್ ಆಫ್ the ಕೇಸಸಲ್ಲಿ 80%, more than 80% ಕೇಸಸಲ್ಲಿ PCOD ಸಮಸ್ಯೆ ಅನ್ನೋದು ಮೇನ್ ಕಾರಣ ಆಗ್ತಿದೆ.
ಹೌದು.
ಸೊ ಪ್ರೆಗ್ನೆನ್ಸಿ ಅನ್ನೋದು ಬಿಗ್ ಚಾಲೆಂಜ್ ಆಗ್ತಾ ಇದೆ. ಸೊ ಹಾಗಾಗಿ ಇವೆಲ್ಲ ಕಾಂಪ್ಲಿಕೇಶನ್ಸನ್ನು ತಡೆಗಟ್ಟಬೇಕು ಅಂದರೆ ಅರ್ಲಿ ಏಜಸಲ್ಲೇ ಗೊತ್ತಾದಾಗ ಅದನ್ನು ಔಷಧಿಯ ದ್ವಾರ ಕರೆಕ್ಟ್ ಮಾಡ್ಕೊಳ್ಳೋದ್ರಿಂದ ಮುಂದೆ ಸ್ವಂತ ದೇಹಕ್ಕೆ ಬರೋ ಸಮಸ್ಯೆನೂ ತಡೆಗಟ್ಬೋದು, ಬೇರೆ ಆರೋಗ್ಯ ಸಮಸ್ಯೆಗಳು ಬರ್ದಂಗೆ ನೋಡ್ಕೋಬೋದು. ಪ್ಲಸ್ ಏನು ತಮ್ಮ ಫರ್ಟಿಲಿಟಿ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋಕೆ ಕೂಡ ಏನಾಗುತ್ತೆ, ಅನುಕೂಲ ಆಗುತ್ತೆ.
ಓಕೆ, ಸೊ ಡಾಕ್ಟರ್ ಆಗಲೇ ಹೇಳ್ತಾ ಇದ್ರಿ PCOD ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಮಿಡಿಯೇಟ್ ವೆಯ್ಟ್ ಗೈನ್ ಆಗ್ತಾ ಇರ್ತಾರೆ ಅಂತ. ಸೊ ಆ ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂದ್ರೆ ಅವ್ರು ಏನು ಮಾಡಬೇಕು ಅಂತ ಹೇಳಿ?
See, basically it's like two ways. ಎಲ್ಲರಲ್ಲೂ ಒಂದೇನು ಮಿತ್ ಥಾಟ್ ಇದೆ ಅಂದರೆ, ನಾನು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗಳಿದೆ, ಎಲ್ಲ ಇದೆ, ಅದ್ರ ಜೊತೆ ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಓನ್ಲಿ ವಾಯ ಡಯಟ್ ಕರೆಕ್ಟ್ ಮಾಡಲಿಕ್ಕೆ ತುಂಬ ಜನ ಪ್ರಯತ್ನ ಮಾಡ್ತಿರ್ತಾರೆ.
ಓಕೆ.
ನಾನು ಸ್ವಲ್ಪ ರೈಸ್ ಬಿಟ್ಟಿದ್ದೀನಿ ಅಥವಾ ನಾನು ಸ್ವಲ್ಪ ಊಟನ ಕಡಿಮೆ ಪೋರ್ಷನಲ್ಲಿ ತಿಂತಾ ಇದ್ದೀನಿ, ಅಥವಾ ಎಷ್ಟೋ ಜನ ಹೆಣ್ಮಕ್ಳು ಏನು ಮಾಡ್ತಾರೆ, ಓನ್ಲಿ ಕೀಟೋ ಡಯಟ್ ಅಂತ ಹೋಗ್ತಾರೆ.
ಹೌದು.
ಬಟ್ ಇದು ಏನು ಹಾಫ್ ಆ್ಯಂಡ್ ಹಾಫ್ ನಾಲೆಜ್ ಇಟ್ಕೊಂಡು ಅಪ್ರೋಚ್ ಆದಾಗ they land in nutritional crisis.
Okay.
So nutritional ಇಶ್ಯೂಸ್ಗಳಾದಾಗ eventually body health compromise ಆಗುತ್ತೆ. ಸೊ ಹಾಗಿದ್ದಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ನಿಮ್ಮಲ್ಲಿ ತೀವ್ರವಾಗಿದೆ ಅಂದಾಗ ಎಷ್ಟೋ ಜನ ಹೆಣ್ಮಕ್ಳಲ್ಲಿ ನಾವು ನೋಡ್ತೀವಿ, FSH LHನ ಬ್ಯಾಲೆನ್ಸ್ ಕರೆಕ್ಟಾಗಿ ಇರೋದೇ ಇಲ್ಲ, ತುಂಬ ಅತಿ ಆದಂತಹ ಆ್ಯಂಡ್ರೋಜನ್ ಲೆವೆಲ್ಸ್ ಇರುತ್ತೆ. ಅವೆಲ್ಲ ಇದ್ದಾಗ ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಆಬ್ವಿಯಸ್ಲಿ ನಿಮ್ಮ ಔಷಧಿಯ ಜೊತೆಗೆ ಡಯಟ್ ಅನ್ನೋದು ಕೂಡ ಅಷ್ಟೇ ಈಕ್ವಲಿ ಹೆಲ್ಪ್ ಆಗುತ್ತೆ. ಸೊ ಡಯಟಲ್ಲಿ ನಾವು ನೋಡಬೇಕಾಗಿರೋದೇನು, processed food, maida, bakery products, sweets, sugars, ಈ ಥರದನ್ನು ಪ್ಯಾಕೆಟ್ ಡ್ರಿಂಕ್ಸ್ಗಳಾಗಿರ್ಬೋದು, ಆಲ್ಕೋಹಾಲ್, ಸ್ಮೋಕಿಂಗ್ಗಳನ್ನು ಅವಾಯ್ಡ್ ಮಾಡುವಂಥದ್ದು. ಜೊತೆಗೆ ಒಂದು ಹೆಲ್ತಿ ಫುಡ್ಡಲ್ಲಿ ಬರೋದು ಮೋಸ್ಟ್ ಆಫ್ the cases ಎಲ್ಲರಿಗೂ ಗೊತ್ತಿರುವಂಥ ಜನರಲ್ ಹೆಲ್ತ್ಗೂ ಆಗ್ಬೋದು, ಒಂದು ಸ್ಪೆಸಿಫಿಕ್ ಕಂಡೀಷನ್ಸ್ಗೂ ಆಗ್ಬೋದು. That is like most of the cases vegetables, fruits ಆಗಿರಬಹುದು, ಹೆಲ್ದಿ ಮನೆಯಲ್ಲಿ ಮಾಡಿರುವಂಥ ಆಹಾರ, ನೀವು ಚಿಕ್ಕ ವಯಸ್ಸಿಂದ ಏನು ಆಹಾರ ತೊಗೊಂಡು ಬೆಳೆದಿದ್ದೀರಾ ಆ ಥರದ ಆಹಾರ, ನೀರು ಸರಿಯಾಗಿ ಕುಡುವಂಥದ್ದು, ಜೊತೆಗೆ ವ್ಯಾಯಾಮ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಹೌದು.
At least walking helps for ಏನು ಬ್ಯಾಲೆನ್ಸಿಂಗ್ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಔಷಧಿಯ ಸಹಾಯ ಇದ್ದರೆ ಔಷಧಿಯ ಕೆಲಸನ ಕರೆಕ್ಟಾಗಿ ಮೇಂಟೈನ್ ಮಾಡಲಿಕ್ಕೆ ಲೈಫ್ ಸ್ಟೈಲ್ ಮತ್ತು ಡಯಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು PCOD and fibroid ಸಮಸ್ಯೆ ಇದೆ ಅಂತಾದಾಗ ಬೇರೆ ಕಡೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇರ್ತಾರೆ. ಸೊ ಸಡನ್ ಆಗಿ ಹೋಮಿಯೋ ಕೇರ್ಗೆ ಅವರು ಸ್ವಿಚ್ ಆನ್ ಆಗಬಹುದಾ, ಅಥವಾ ಸ್ವಿಚ್ ಆನ್ ಆದರೆ ಇದರಿಂದ ಏನಾದರೂ ಸಮಸ್ಯೆ ಎದುರಾಗ್ಬೋದಾ ಡಾಕ್ಟರ್?
ಖಂಡಿತ ಇಲ್ಲ. ಇನ್ಫ್ಯಾಕ್ಟ್ ಸ್ವಿಚ್ ಆನ್ ಆಗೋದು ಎಷ್ಟು ಬೇಗ ಆಗ್ತಾರೆ ಅಷ್ಟು ಸ್ವಿಚ್ ಆನ್ ಆಗೋದ್ರಿಂದ ಅವರ, ಯಾಕಂದರೆ ಈ ಒಂದು ಮುಟ್ಟಿನ ಸಮಸ್ಯೆ ಸಿಚುವೇಷನಲ್ಲಿ ಆಗ್ಬೋದು, PCODಯಲ್ಲಾಗಲಿ, every month there is a change going on. So every ಈಗ ಮಗುಗೆ ಅಂತ ನೀವು ಪ್ರಯತ್ನ ಮಾಡ್ತಿದ್ದಾರೆ ಅಂದರೆ ಪ್ರತಿ ತಿಂಗಳು ಒಂದು ಇಂಪಾರ್ಟೆಂಟ್ ಫೇಸ್ ಆಗುತ್ತೆ. ಸೊ ಹಾಗಿದ್ದಾಗ ನೀವು ಸ್ವಿಚ್ ಆನ್ ಆಗಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಅನ್ನೋದು ಇಲ್ಲ. Because ಅವ್ರು ತೊಗೊಳ್ತಾ ಇರೋದೆಲ್ಲ ಹಾರ್ಮೋನಲ್ ಬ್ಯಾಲೆನ್ಸಿಂಗ್ ಇರಲ್ಲ, ಅದು ಓನ್ಲಿ ನಿಮ್ಮ ಕರೆಕ್ಷನ್ಸ್ಗೆ ಇರುತ್ತೆ, ಟೆಂಪ್ರವರಿ ಹೆಲ್ಪ್ ಆಗ್ಬೋದು, ಡೀಪರ್ ಆ್ಯಕ್ಷನ್ಸ್ ಇರೋದಿಲ್ಲ. ಸೊ ಹಾಗಿದ್ದಾಗ ಸ್ವಿಚ್ ಆನ್ ಆದರೆ ಯಾವುದೇ ಕಾಂಪ್ಲಿಕೇಶನ್ ಆಗಲ್ಲ, ಉಲ್ಟಾ ಅವ್ರಿಗೆ ಅನುಕೂಲ ಆಗುತ್ತೆ, ಆರಾಮಾಗಿ ಅವರು ಮೇಂಟೈನ್ ಮಾಡ್ಬೋದು. ಔಷಧಿ ಹೋಮಿಯೋಪತಿಕ್ ಸ್ವಿಚ್ ಆನ್ ಆದಾಗ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ಗಳಾಗಲಿ, ದೇಹದ ಮೇಲೆ ಸಮಸ್ಯೆಗಳಾಗಲಿ ಕಾಣಲಿಕ್ಕೆ ಏನೂ ಸಂಬಂಧ ಇದಿರೋದಿಲ್ಲ. Because ಔಷಧಿನ ಸ್ಟಾರ್ಟ್ ಮಾಡಿದಾಗ ಅವರ ಕನ್ಸಲ್ಟಿಂಗ್ ಡಾಕ್ಟರ್ ಏನಿರ್ತಾರೆ ಅವರ ದೇಹದ ಎನ್ವೈರ್ಮೆಂಟನ್ನು ತಕ್ಕನಂಗೆ ಕೇರು ತಗೊಳ್ತಾರೆ. ಹಿಂದಿನ ಔಷಧಿಯ ಹಾರ್ಮೋನಲ್ ಇಂಪ್ಯಾಕ್ಟನ್ನು ಸರಿ ಮಾಡಲಿಕ್ಕೂ ಕೂಡ ನಮ್ಮಲ್ಲಿ ಔಷಧಿಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ವಿದೌಟ್ ಎನಿ ಹೆಸಿಟೇಷನ್ ಆರಾಮಾಗಿ ಸ್ವಿಚ್ ಆನ್ ಆಗಬಹುದು.
ಓಕೆ, ಈ ಕುರಿತಂತೆ ಮತ್ತಷ್ಟು ಮಾತನಾಡೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಮಧುರಾ,
ಹಾಂ ಮೇಡಮ್, ನಾನು ಅದು ಮುಂದೆ ಹೋಗೋ ಮಾತ್ರೆ ತೊಗೊಂಡಿದ್ದೆ ಒಂದು 15.
ಎಲ್ಲಿಂದ? ಓಕೆ.
ಓಕೆ ಮಾ.
ಅಂದರೂ ಈಗ ಪಿರಿಯಡ್ ಆಗಿಲ್ಲ. ನಾನು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ವಾಮಿಟಿಂಗ್ ಆ ಥರ ಏನೇನೋ ಆಗ್ತಿದೆ ಸಿಮ್ಟಮ್. ಏನು ಮಾಡೋದು ಮ್ಯಾಮ್?
ಸಿ, ಹೆದರಬೇಡಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮ್ದೀಗ ಒಂದು ಸ್ಕ್ಯಾನ್ ತಗೊಳ್ಳಿ, ಆಯಿತಾ? ಸ್ಕ್ಯಾನಲ್ಲಿ ಇಂಟರ್ನಲ್ ಚೇಂಜಸ್ ಏನಿದೆ ನೋಡಿ.
ಓಕೆ.
ಅದು ಕೆಲವೊಂದು ಸತಿ ವಿಡ್ರಾವಲ್ ಮೆಡಿಸಿನ್ ತೊಗೊಂಡ್ರು ಕೂಡ ಮೋಸ್ಟ್ ಆಫ್ the next ಸೈಕಲ್ಸಲ್ಲಿ ನಿಮ್ಮದೇ ಹಾರ್ಮೋನ್ಸ್ಗಳು ಕೋಆಪ್ರೇಟ್ ಮಾಡದೆ ಬರಲ್ಲ ಕರೆಕ್ಟಾಗಿ ಮುಟ್ಟು. ಸೊ ಹಾಗಾಗಿ ಟೆನ್ಷನ್ ತೊಗೊಬೇಡಿ.
ಹಾಂ ಹಾಂ
ಮೋಸ್ಟ್ ಆಫ್ the ಕೇಸಸಲ್ಲಿ ಏನಾಗುತ್ತೆ, ಆ ಥರ ತೊಗೊಂಡಾಗ ಕೆಲವೊಬ್ಬರಿಗೆ ಈ ಥರ ವಾಮಿಟಿಂಗ್ ಸೆನ್ಸೇಷನ್, ನಾಸಿಯಾ ಇವೆಲ್ಲ ಲಕ್ಷಣ ಕಾಣುತ್ತೆ. ಒಂದು ಸ್ಕ್ಯಾನ್ ತೊಗೊಳ್ಳಿ ಆ್ಯಂಡ್ ಅದಲ್ಲಿ ಏನು ಚೇಂಜಸ್ ಇದೆ ನೋಡಿ, ಆ ಪ್ರಕಾರವಾಗಿ ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಹೇಳಿಕ್ಕೆ ಅನುಕೂಲ ಆಗುತ್ತೆ.
ಹಾಂ
ಇಂಟರ್ನಲ್ ಎಂಡೋಮೆಟ್ರಲ್ ಥಿಕ್ನೆಸ್ ಜಾಸ್ತಿ ಆಗಿತ್ತು ಅಂದರೆ ವೇಟ್ ಮಾಡಿ ಮುಟ್ಟು ಬರಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಇನ್ ಕೇಸ್ ಯಾವುದೇ ರೀತಿ ಎಂಡೋಮೆಟ್ರಲ್ ಥಿಕ್ನೆಸ್ ವೇರಿಯೇಷನ್ ಇಲ್ಲ ಅಂದರೆ ನಿಮ್ಗದು ಹೆಲ್ಪ್ ಆಗ್ತಿಲ್ಲ.
ಓಕೆ.
ಇನ್ that scenario ನೀವೇನು ಮಾಡಬೇಕು, ಒಂದು ಕನ್ಸಲ್ಟೇಷನ್ಗೆ ನೀವು ನಮ್ಮ ಹತ್ತಿರದ ಬ್ರಾಂಚಿಗೆ ಬನ್ನಿ. ಏನಾದರೂ ಡೆವಲಪ್ಮೆಂಟ್ ಚೇಂಜಸ್ ಇಂಟರ್ನಲಿ ಇಲ್ಲ ಅಂದರೂ ಕೆಲವೊಮ್ಮೆ ಡಿಲೇ ಆಗ್ತಿರುತ್ತೆ. ಸೊ ಹಾಗಿದ್ದಾಗ ಅಂಥ ಸಿಚುವೇಷನಲ್ಲೂ ನಮ್ಮ ಹೋಮಿಯೋಪತಿ ಔಷಧಿಗಳು ಇರ್ತವೆ. ನಿಮಗೆ ಅದು ಮುಂದೆ ಬರ್ಬೋದಾದಂಥ ಕಾಂಪ್ಲಿಕೇಶನ್ ತಡೆಗಟ್ಟಿ ಈಗ ಬರಬೇಕಾದ ಮೆನ್ಸ್ಟ್ರುಯೇಷನ್ ಕರೆಕ್ಟಾಗಿ ಬರಲಿಕ್ಕೂ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಸ್ಕ್ಯಾನಿಂಗ್ ಅನ್ನೋದು ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತಮ್ಮ.
ಹಾಂ ma'am, ಹಾಂ ma'am, okay ma'am, thank you.
Okay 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 okay.
Okay, thank you Madhura ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್ ಹೇಳ್ತಾ ಇದ್ರಿ, PCOD and fibroid ಅಂತ ಬಂದಾಗ ಏನಾದರೂ ಜೆನೆಟಿಕಲಿ ಕೂಡ ಇದು ಕಾರಣ ಆಗತ್ತಾ? If genetically ಕಾರಣ ಆದರೆ ಅದಕ್ಕೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟನ್ನು ಹೋಮಿಯೋ ಕೇರ್ನಲ್ಲಿ ನೀಡ್ತೀರಾ?
ಸಿ, ಬೇಸಿಕಲಿ ಅನುವಂಶೀಯ ಕಾರಣಗಳು ಆಲ್ಮೋಸ್ಟ್ ನಮ್ಮ ದೇಹದಲ್ಲಿ ಬರೋದು ಜಸ್ಟ್ ಹಾರ್ಮೋನಲ್ ಪ್ರಾಬ್ಲಮ್ಸ್ ಅಲ್ಲ. PCOD ಫೈಬ್ರಾಯ್ಡ್ಗೂ ಕೂಡ ಆಫ್ಕೋರ್ಸ್ ನಿಮ್ಮ ಒಂದು ಬಯಾಲಜಿಕಲ್ ಟೆಂಡೆನ್ಸೀಸ್ ಕಾರಣ ಇರುತ್ತೆ. ಬಟ್ ಅದರ ಜೊತೆ ಜೊತೆಗೆ ಬೇರೆ ಕಾಯಿಲೆಗಳಿಗೂ ಕಾರಣ ಆಗುತ್ತೆ.
ಹೌದು.
ಬಟ್ ಇನ್ ಕೇಸಸ್ ಅದು ಅನುವಂಶೀಯವಾಗಿ ಬಂದಿದೆಯಾ ಅಥವಾ ನೀವು ಎಕ್ವೈರ್ಡ್ ರೀಸನ್ಸಿಂದ ಬಂದಿದೆಯಾ ಅನ್ನೋದು ಔಷಧಿಯ ಪ್ಲ್ಯಾನಿಂಗಿಗೆ ಅಂಥ ಡಿಫ್ರೆನ್ಸ್ ಮಾಡೋದಿಲ್ಲ. ಎಸ್, ಅಫ್ಕೋರ್ಸ್ ಕೇಸಸಲ್ಲಿ ಏನು ಅನುವಂಶೀಯವಾಗಿ ಸ್ಟ್ರಾಂಗ್ ಜೆನೆಟಿಕ್ ಬ್ಯಾಕ್ಗ್ರೌಂಡ್ ಇದ್ದವರಲ್ಲಿ ಏನಿರುತ್ತೆ ಅಂದರೆ ಆಬ್ಸ್ಟಿನನ್ಸಿ ತುಂಬ ಇರುತ್ತೆ. ಪಾಲಿಸಿಸ್ಟಿಕ್ ಕಂಡೀಷನ್ ಕ್ರಾನಿಸಿಟಿ ಇತ್ತು ಅಂದಾಗ ರಿವರ್ಸಲ್ ಆಗಲಿಕ್ಕೆ ಅಥವಾ ರಿಕವರಿ ಆಗಲಿಕ್ಕೆ it might give you some challenges. But acquired ರೀಸನ್ಸಲ್ಲಿ ಯಾವ ಕಾರಣನ ಅವ್ರು ತೊಗೊಂಡು ಅದರಿಂದ ಅವ್ರಿಗೆ ಸಮಸ್ಯೆ ಆಗಿದೆ ಅನ್ನೋದನ್ನು ನಾವು ಕರೆಕ್ಟ್ ಮಾಡಿದಾಗ ಪೆಥಲಾಜಿಕಲ್ ಇಂಪ್ಯಾಕ್ಟ್ಸ್ಗಳು ಒಂದು ಹಂತದವರೆಗೆ ಕಡಿಮೆ ಇರ್ಬೋದು. ಬಿಟ್ಟರೆ ಔಷಧಿಯ ಪ್ಲಾನಿಂಗ್ ಆ್ಯಂಡ್ ಪ್ಲಾಟಿಂಗ್ ಅನ್ನೋದು ಅವರ ಕೇಸ್ ಏನಿದೆ, ಪ್ರೆಸೆಂಟಿಂಗ್ ಪಿಕ್ಚರ್ ಏನಿದೆ, ಅದು ಯಾವ ರೀತಿಯಾದಂಥ ಮುಟ್ಟಿನ ಸಮಸ್ಯೆ ಆಗ್ತಿದೆ, ಹೆಂಗೆ ಬರ್ತಾ ಇಲ್ಲ, ಬ್ಲೀಡಿಂಗ್ ಇದೆಯಾ ಇಲ್ವಾ, ಅಥವಾ ಸಿಸ್ಟ್ ಚೇಂಜಸ್ ಆಗಿದೆಯಾ, ಯಾವ ರೀತಿಯ ಪ್ರೆಸೆಂಟಿಂಗ್ ಪಿಕ್ಚರ್ ಇದೆ, ಅದ್ರ ಮೇಲೆ ಚಿಕಿತ್ಸೆ ಅನ್ನೋದು ಪ್ಲ್ಯಾನ್ ಆಗುತ್ತೆ.
ಓಕೆ, ಸೊ ಡಾಕ್ಟರ್ ಆಗಲೇ ಹೇಳ್ತಾ ಇದ್ರಿ, ನಮ್ಮ ಲೈಫ್ ಸ್ಟೈಲ್ ಜೊತೆಗೆ ಫುಡ್ ಡಯಟ್ ಮೇನ್ ರೀಸನ್ ಆಗುತ್ತೆ PCOD ಸಮಸ್ಯೆಗೆ ಅಂತ.
ಎಸ್, ಅಫ್ಕೋರ್ಸ್.
PCOD ಒಂದೇ ಅಂತಲ್ಲ, ಯಾವುದೇ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇದೆ ಅಂದರೆ ಅದಕ್ಕೆ ಬಹಳ ಪ್ರಮುಖ ಕಾರಣನೇ ಇದಾಗಿದೆ. ಸೊ ನಮ್ಮ ಲೈಫ್ ಸ್ಟೈಲ್ನ ನಾವು ಯಾವ ರೀತಿ ಮಾಡಿಫಿಕೇಶನ್ ಮಾಡ್ಕೊಳ್ಬೇಕು, ಜೊತೆಗೆ ನಮ್ಮ ಫುಡ್ ಡಯಟ್ ಯಾವ ರೀತಿಯಾಗಿರಬೇಕು?
ಸಿ, ಬೇಸಿಕಲಿ ನಾನು ಆಗಲೇ ಹೇಳ್ದಂಗೆ ಹೆಲ್ದಿ ಫುಡ್ಡಲ್ಲಿ ಬರೋದೇ ವೆಜಿಟೇಬಲ್ಸು, ಫ್ರೂಟ್ಸು.
ಹೌದು.
ಡೆಫಿನೆಟ್ಲಿ ಅವುಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ತುಂಬ ಜನ ಏನಾಗುತ್ತೆ, ಮಿತ್ಸ್ ಇದೆ, ಲೈಕ್ ಏನೋ ಏನು ತಿಂದರೂ ನಾನು ವಾಕಿಂಗ್ ಮಾಡಿಬಿಟ್ರೆ ಅಥವಾ ನಾನು ಕ್ಯಾಲರೀಸ್ ಬರ್ನ್ ಮಾಡಿಬಿಟ್ರೆ ನನ್ನ ಆರೋಗ್ಯ ಸರಿ ಹೋಗ್ಬಿಡುತ್ತೆ ಅನ್ನೋದು. ಆ ಥರ ಫಿಸಿಕ್ ಮಾತ್ರ ಕೇರ್ ತೊಗೊಂಡು ಎಲ್ಲ ರೀತಿ ಪಾಯಿಂಟ್ ಟು ಪಾಯಿಂಟ್ ಹ್ಯಾಂಡಲ್ ಮಾಡ್ತಿರ್ತಾರೆ. But most of the cases ನಿದ್ದೆ ಚೆನ್ನಾಗಿ ಮಾಡಲ್ಲ. ಮೋಸ್ಟ್ ಆಫ್ the ಜನರಲ್ಲಿ ಏನಾಗಿದೆ, ಮನಸ್ಥಿತಿಯನ್ನು ಅಟೆಂಡ್ ಮಾಡಲ್ಲ. ತುಂಬ ಜನರಲ್ಲಿ ನಾವು ಹೆಣ್ಮಕ್ಳಲ್ಲಿ PCOD ಸಮಸ್ಯೆ ಬಂದಿರೋದೇ ಸ್ಟ್ರೆಸ್ಸಿಂದ.
ಆ್ಯಂಡ್ ಸ್ಟ್ರೆಸ್ ಹ್ಯಾಂಡಲ್ ಮಾಡೋ ರೀತಿ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಸೊ ಕೌನ್ಸಿಲಿಂಗ್ ಆರ್ ಥೆರಪಿ ಬೇಕಾ ಅನ್ನೋದು ಕೂಡ ಒಂದು ರೀಸನ್ನು ಅವ್ರು ನೋಡ್ಕೋಬೇಕಾಗತ್ತೆ. ನಿದ್ದೆ ಸರಿ ಮಾಡಬೇಕು. ಇನ್ ಕೇಸಸ್ ಲೈಕ್ ಈಗ ನೈಟ್ ಶಿಫ್ಟ್ ಇದ್ದವರಲ್ಲಿ ಕಾಮನ್ಲಿ 1 ತಿಂಗಳು 2 ತಿಂಗಳು ಆ ಥರ ಇವೆಂಚುವಲಿ ವರ್ಷಗಳವರೆಗೆ ಮಾಡಿದಾಗಲೇ ಎಷ್ಟೋ ಜನ ಹೆಣ್ಮಕ್ಳಲ್ಲಿ ಹಾರ್ಮೋನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಹಾಗಿದ್ದಾಗ ಇಂಪ್ರಾಪರ್ ಸ್ಲೀಪ್ ಹ್ಯಾಬಿಟ್ಸನ್ನು ಅವಾಯ್ಡ್ ಮಾಡಬೇಕು. ಅದರ ಜೊತೆಗೆ ಆಗಲೇ ಈಗ ಕಾಲರ್ ಮಾಡ್ದಂಗೆ ಪೋಸ್ಟ್ಪೋನ್ಮೆಂಟ್ ಪ್ರಿಪೋನ್ಮೆಂಟ್ ಪಿಲ್ಸ್ಗಳು ಅನಿವಾರ್ಯ ಪರಿಸ್ಥಿತಿಯನ್ನು ಬಿಟ್ಟರೆ ಆದಷ್ಟು ಅಂತ ಪ್ರಾಕ್ಟೀಸ್ ಕಡಿಮೆ ಮಾಡಿದಾಗ ಅದರಿಂದ ಟ್ರಿಗರ್ ಆಗ್ಬೋದಾದ ಇಂಬ್ಯಾಲೆನ್ಸಸ್ಸನ್ನು ಸ್ಟಾಪ್ ಮಾಡ್ಬೋದು. ಸೊ ಆಹಾರ ಅಂತ ಬಂದಾಗ ಡೆಫಿನೆಟ್ಲಿ ಡ್ಯಾಶ್ ಡಯಟ್ ಅಂತ ಏನು ಹೇಳ್ತೀರಾ ಅಂದರೆ ಹೈಪರ್ಟೆನ್ಸಿವ್ ಲೀಡ್ ಮಾಡುವಂಥದ್ದು, ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವಂಥ ಆಹಾರ ತೊಗೊಂಡಾಗ ನಿಮ್ಮ ದೇಹದಲ್ಲಿ ಆಲ್ರೆಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಡೆವಲಪ್ ಆಗಿರುತ್ತೆ. ಹಾಗಿದ್ದಾಗ ಅದು ಸಮಸ್ಯೆ ಮಾಡೋದಿಲ್ಲ, ಸ್ಪೈಕ್ಸ್ ಆಗಲಿಕ್ಕೆ ಅನುಕೂಲ ಮಾಡೋದಿಲ್ಲ, ಅದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಡೈಲಿ ಬೇಸಿಸಲ್ಲಿ ತೊಗೊಳ್ಬೇಕಾದ ನೀರಿನ ಒಂದು ಅವಶ್ಯಕತೆ ಎಷ್ಟಿದೆ ಅಷ್ಟು ವಾಟರ್ ಇಂಟೇಕ್ ಮಾಡುವಂಥದ್ದು, ಫ್ಯಾಟ್ ಆ್ಯಂಡ್ ಎನಿಮಲ್ ಫ್ಯಾಟ್ ಅಥವಾ ಏನೋ ಎಕ್ಸ್ಟ್ರೀಮ್ ಎನಿಮಲ್ ಪ್ರೋಟೀನನ್ನು ಅವಾಯ್ಡ್ ಮಾಡುವಂಥದ್ದು, ರೆಡ್ ಮೀಟನ್ನು ಅವಾಯ್ಡ್ ಮಾಡುವಂಥದ್ದು. ಸೊ ಈ ಥರದನ್ನು ಮಾಡಿ normal natural healthy home made ಫುಡ್ಡನ್ನು ಯಾವಾಗ ಪ್ರಾಕ್ಟೀಸ್ ಮಾಡ್ತಾರೆ, ಬರೀ ಫುಡ್ಡಿಂದಾನೇ ರೆಕ್ಟಿಫೈ ಆಗುತ್ತೆ ಅಂತ ಹೇಳೋದು ಕಷ್ಟ. ಎಸ್, ಅಫ್ಕೋರ್ಸ್ ಎಷ್ಟೋ ಜನರಲ್ಲಿ ಒಂದು ಸ್ಟೆಬಿಲಿಟಿ ಬರುತ್ತೆ, ಮತ್ತೆ ರಿವರ್ಸಲ್ ಆಗ್ತಾ ಇರುತ್ತೆ. ಅದಕ್ಕೆ ಮೇನ್ ಕಾರಣ ಮೇನ್ ಕಾಸೇಟಿವ್ ಫ್ಯಾಕ್ಟರ್ಸ್ ಆದ ಹಾರ್ಮೋನಲ್ ಇಂಬ್ಯಾಲೆನ್ಸಸನ್ನು ನೀವು ವಿತ್ ಔಷಧಿ ಹೆಲ್ಪು, ಅದು ಎಸ್ಪೆಷಲಿ ಹೋಮಿಯೋಪತಿ ಆ ಥರ ಔಷಧಿಯಿಂದ ಕರೆಕ್ಟ್ ಮಾಡ್ಕೊಂಡಂಗೆ ಅಲಾಂಗ್ ವಿತ್ ಆರೋಗ್ಯಕರವಾದ ಡಯಟಿಂದ ಏನಾಗುತ್ತೆ, ಸ್ಟೇಬಲ್ ಆಗಿ ನಿಮಗೆ ದೀರ್ಘಕಾಲೀನ ಒಂದು ಪರಿಹಾರ ಸಿಗಲಿಕ್ಕೆ ಅವಕಾಶ ಜಾಸ್ತಿ ಇರುತ್ತೆ.
ಓಕೆ, ಸೊ ಡಾಕ್ಟರ್, ಇನ್ನು ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಇರುತ್ತೆ, PCOD ಸಮಸ್ಯೆ ಅಂತ ಹೇಳಿದ್ರೆ ಇದು ಲೈಫ್ ಟೈಮ್ ಡಿಸೀಸಾ ಅಂತ ಹೇಳಿ, ಅಥವಾ ಸರಿಯಾದ ಸಂದರ್ಭಕ್ಕೆ ಏನಾದರೂ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಇದರಿಂದ ಗುಣಮುಖರಾಗ್ಬೋದಾ ಡಾಕ್ಟರ್?
ಖಂಡಿತ. ಸಿ, ನಾನು ಅದೇ ಹೇಳಿದೆ, ಹೋಮಿಯೋಪತಿ ಔಷಧಿಯಿಂದ ಅವ್ರು ತೊಗೊಂಡಾಗ, because every case has a trigger factor different different hormonal. ನಮ್ಮ ಈ ಹೋಮಿಯೋಪತಿ ಔಷಧಿಯಲ್ಲಿ ನಾವು ಅವರ ಹಾರ್ಮೋನಲ್ ಇಂಬ್ಯಾಲೆನ್ಸಸನ್ನು ಕ್ರಿಯೇಟ್ ಮಾಡ್ತೀವಿ. ಬರೀ ಮೇಲ್ಮೇಲೆ ಮುಟ್ಟು ಬರಲಿಕ್ಕೆ ಅಥವಾ ಮೇಲ್ಮೇಲೆ ಅವ್ರ ಸಿಸ್ಟ್ಗಳು ಕರೆಕ್ಟ್ ಮಾಡಲಿಕ್ಕೆ ಡ್ರಿಲ್ಲಿಂಗ್ ಆಗಲಿ ಅಥವಾ ಹಾರ್ಮೋನಲ್ ಥೆರಪಿ ಆಗಲಿ ಕೊಡೋದಿಲ್ಲ. ಸೊ ಹಾಗಿದ್ದಾಗ ನಮ್ಮ ಔಷಧಿಯಲ್ಲಿ ಏನಿದೆ, ಇದು ಲಾಂಗ್ ಲಾಸ್ಟಿಂಗ್ ರಿಲೀಫ್ ಸಿಗಲಿಕ್ಕೆ ಮತ್ತು ಇದರಿಂದ ಮುಕ್ತಿ ಸಿಗಲಿಕ್ಕೆ ಅವಕಾಶ ಇದೆ. ಬಟ್ ಇನ್ ಕೇಸ್ ಅವರು ಥೆರಪಿ ತೊಗೊಳ್ತಾರೆ, like hormones one cycle, two cycle, three cycle, ಮತ್ತೆ ಅಲ್ಲಿ ಗ್ಯಾಪ್ ಮಾಡ್ತಾರೆ ಅಂದಾಗ, ಆ ಥರ ಇದ್ದಾಗ ಅವರು ಲೈಫ್ ಟೈಮ್ ಅದರಿಂದ ಸಫರ್ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ.
ಓಕೆ, ಸೊ ಡಾಕ್ಟರ್, ಕೊನೆಯದಾಗಿ ಹೇಳಬೇಕು ಅಂದರೆ ಇನ್ನು ಸಾಕಷ್ಟು ಜನ PCOD ಸಮಸ್ಯೆ ಇದೆ ಅಂತ ಹೇಳಿದ್ರೆ ಡಾಕ್ಟರ್ ಹತ್ರ ಹೋಗೋದಕ್ಕೆ ಮುಜುಗರ ಪಡ್ಕೊಳ್ತಾರೆ, ಹೋಗೋದಿಲ್ಲ, ಅಷ್ಟು ಅವ್ರದ್ದೇ ಆಗಿರುವಂಥ ಕೆಲವೊಂದಿಷ್ಟು ಅಸಂಪ್ಷನ್ಸ್ನ ಅವರೇ ಕ್ರಿಯೇಟ್ ಮಾಡ್ತಾರೆ.
ಹೌದು.
ಸೊ ಅದರಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳಿ?
ಸಿ, ಫಸ್ಟ್ ಥಿಂಗ್ is ಒಂದು ಕನ್ಸಲ್ಟೇಷನ್ ತೊಗೊಳ್ಳಿ, ಅಟ್ಲೀಸ್ಟ್ ಫಾರ್ ಇನ್ಫಾರ್ಮೇಷನ್. ನಿಮ್ಮ ಹತ್ರ ಇರೋ ನಿಮ್ಮ ನಾಲೆಜು ಆಪ್ಟ್ಫುಲ್ ಇದೆಯಾ, ನೀವು ಫಾಲೋ ಮಾಡ್ಬೇಕು ಅಂದ್ಕೊಂಡಿದ್ದು ಕರೆಕ್ಟಾಗಿ ನಿಮ್ಮ ದೇಹಕ್ಕೆ ಹೆಲ್ಪ್ ಆಗುತ್ತಾ? Because ಎಲ್ಲರ ದೇಹದ ಪ್ರಕೃತಿ ಬೇರೆ, ಗುಣಲಕ್ಷಣ ಬೇರೆ, ಜೆನೆಟಿಕಲ್ ಪ್ಯಾಟರ್ನ್ ಬೇರೆ. ಈಗ ಕೆಲವೊಬ್ರು ಕೀಟೋ ಡಯಟ್ ಹೆಲ್ಪ್ ಆಗ್ಬೋದು, ಇನ್ನು ಕೆಲವೊಬ್ರಿಗೆ ಅದು ವೀಕ್ನೆಸ್ ಕೊಡ್ಬೋದು. ಒಬ್ಬೊಬ್ರು ಕಾರ್ಬ್ಸ್ ತಿಂದಿಲ್ಲ ಅಂದರೆ ಟೋಟಲಿ ವೀಕ್ ಆಗಿ ಹೋಗ್ತಾರೆ.
ಹೌದು.
ಸೊ ಹಾಗಿದ್ದಾಗ ನಿಮಗೆ ಓನ್ಲಿ ಡಯಟ್ ಅಂತ ಫಾಲೋ ಮಾಡೋ ಬದಲು ನಿಮ್ಮ ಎಕ್ಸ್ಪರ್ಟ್ ಡಾಕ್ಟರ್ಸ್ನ ನೀವು ಕನ್ಸಲ್ಟ್ ಮಾಡಿ ಅವರು ನಿಮಗೆ ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ, ನಿಮ್ಮ ಪಾಸಿಟಿವ್ ಫ್ಯಾಕ್ಟರ್ನ ಅನುಗುಣವಾಗಿ, ನಿಮ್ಮ ಪ್ರೆಸೆಂಟಿಂಗ್ ಪಿಕ್ಚರ್ನ ಅನುಗುಣವಾಗಿ ಎಲ್ಲ ರೀತಿ ಸಲಹೆ ಕೊಡ್ತಾರೆ. ಅದರ ನಂತರ ನೀವು ನಿಮ್ಮದೇ ಆದ ಒಂದು ಅದನ್ನು ನಾಲೆಜನ್ನು ಅಡಿಷನ್ ಮಾಡ್ಕೊಂಡು ಮುಂದುವರಿರಿ. ಬಟ್ ನೀವಾಗ ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡೋದನ್ನು ತಡೆಗಟ್ಟಿದ್ರೆ ಮುಂದೆ ಬರ್ಬೋದು ಕಾಂಪ್ಲಿಕೇಶನ್ಸನ್ನು ನೀವು ಲೈಫ್ ಟೈಮ್ ತಡಿಬಹುದು.
ಓಕೆ, ಸೊ ಇನ್ನು ಪಿಸಿಒಡಿ ಸಮಸ್ಯೆ ಅಂತ ಬಂದಾಗ ಪರ್ಟಿಕ್ಯುಲರ್ ಏಜ್ ಗ್ರೂಪ್ ಅಂತ ಏನಾದರೂ ಇದೆಯಾ?
Reproductive age is commonly highly hit, but ನಾನು ಆಗಲೇ ಹೇಳಿದೆ, ಪಿಸಿಒಡಿಯಲ್ಲಿ ಡೆಫಿನೆಟ್ಲಿ ರಿಪ್ರೊಡಕ್ಟಿವ್ ಏಜ್ ಅಂದರೆ ಏನು, 20 ಪ್ಲಸ್ಸಿಂದ 30 ಪ್ಲಸ್ ಇರ್ಬೋದು. ಬಟ್ ಆಫ್ ಲೇಟ್ ನಾವು ಹೆಣ್ಮಕ್ಳಲ್ಲಿ ಮೊದಲನೇ ಮುಟ್ಟೆ ಕರೆಕ್ಟಾಗಿ ಆಗ್ತಿಲ್ಲ. We see people in having delayed puberty ಇದೆ. ಹೆಣ್ಣು ಮಕ್ಕಳು 16-17 ಇಯರ್ಸ್ ಆದರೂ ಕೂಡ ಅವರಲ್ಲಿ ಮೊದಲನೇ ಮುಟ್ಟೆ ಬರ್ತಿಲ್ಲ. ಸೊ ಅಂಥ ಸಂದರ್ಭದಲ್ಲೂ ಕೂಡ ನಾವು ಸಿಸ್ಟಿಕ್ ಚೇಂಜಸ್ಗಿಂತ ಓವರಿಯನ್ ರಿಲೇಟೆಡ್ ಏನೋ ಫೇಲ್ಯೂರ್ ಅಥವಾ ಓವರಿಯನ್ ಸಿಂಡ್ರೋಮ್ಸ್ಗಳಾಗಿರ್ಬೋದು, ಎಷ್ಟೋ ಜನರಲ್ಲಿ ಗೊನಾಡೋಟ್ರೋಪಿಕ್ ಹಾರ್ಮೋನ್ನ ಕರೆಕ್ಟ್ ಆದ ಬಿಡುಗಡೆ ಅಥವಾ ಇಂಪ್ರಾಪರ್ ಬಿಡುಗಡೆಯಿಂದ ಆಗ್ಬೋದಾದ ಸಮಸ್ಯೆಗಳು ಇವೆಲ್ಲ ಆಗ್ತಿರೋದು. ಮತ್ತು early ovarian failure, premature ovarian failure ಅಥವಾ ಓವರಿಯನ್ ಇನ್ಸಫಿಷಿಯನ್ಸಿ ಇವೆಲ್ಲ ಅರ್ಲಿ ಏಜಸಲ್ಲಿ ಕೂಡ ಕಾಣುತ್ತೆ. ಬಟ್ ಮೋಸ್ಟ್ ಆಫ್ the ಕೇಸಸಲ್ಲಿ reproductive age ಅನ್ನೋದೇನಿದೆ, ಆ ಒಂದು ಏಜ್ನ ಹೆಣ್ಮಕ್ಳು ಈ ಸಮಸ್ಯೆಯಿಂದ ತುಂಬ ಬಳಲ್ತಾ ಇದ್ದಾರೆ.
Okay, so PCOD and fibroid ಸಮಸ್ಯೆಯ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. Thank you doctor, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ನಮಸ್ತೆ.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ PCOD and fibroid ಅಂದ್ರೆ ಏನು, ಯಾವೆಲ್ಲ ಪ್ರಮುಖ ಕಾರಣಗಳಿಂದ ಈ ಸಮಸ್ಯೆ ಜನರನ್ನ ಕಾಡ್ತಾ ಇದೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ಡಾಕ್ಟರ್ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನೀವು ಕೂಡ PCOD and fibroid ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಬಹುದು ಅಥವಾ ಡಾಕ್ಟರನ್ನ ನೇರ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.